ಬಸ್ ಇಲ್ಲ ಮನೆಯಿಂದ ಎಂಟು ಗಂಟೆಗೆ ಬಂದರೆ ಕಾಲೇಜು ವರ್ಷ ಹತ್ತು ಗಂಟೆ ಹತ್ತುವರೆ ಆಯ್ತದೆ ನಮ್ಮ ಪ್ರಿನ್ಸಿಪಲ್ ಎಲ್ಲ ಈಜಿಗೆ ಯಾಕಪ್ಪ ಯಾಕಪ್ಪೇಶ್ ಲೇಟು ಅಂದರೆ ಕೇಳೋರು ಕೇಳಲ್ಲ ಪೇರೆಂಟ್ಸ್ ಗರ್ಕಬ್ರಿಗೆ ಅಂತ ಹೇಳ್ತಾರೆ ನಾವು ಯಾರಿಗೆ ಹೇಳೋಣ ಕಡ್ಡಿಪೋದವ್ರೆ ಕೇಳೋರು ಅವಾಗ ಬಾ ಇವಾಗ ಬಾ ಅಂತ ಹೇಳ್ತಾರೆ ಎಷ್ಟೇ ಲೆಟರ್ ಕೊಟ್ಟರು ಏನೂ ಇಲ್ಲ ಇವರಿಗೆ ಕರೆಕ್ಟ್ ಬಸ್ ಇಲ್ಲ ಆಮೇಲೆ ಹುಡುಗಿರು ಫ್ರೀ ಮಾಡೋರೆ ಅಂತ ಅವ್ರಿಗೆ ಸ್ಟಾಪೇ ಕೊಡಲ್ಲ ಅವರಿಗೆಲ್ಲ ಸ್ಟಾಪ್ ಕೊಡಬೇಕು ಅವರು ಕಾಲೇಕ್ ಹೋಗ್ತಾ ಇರೋದು ಅವ್ರು ಮುಂದೆ ಭವಿಷ್ಯ ಕಟ್ತಿರ್ತಾನೆ ಹೋಗ್ತಾ ಇರೋದು ಅವರು ಕಾಲೇಜ್ ಹೋಗ್ಬೇಕು ಅವಕಾಶ ಮಾಡಿಕೊಡ್ಬೇಕು ಬಸ್ಗಳಿಗೆ ಅಂತ ಜಾ ರೂಟಲ್ಲೂ ಬಸ್ ಇಲ್ಲ ಕರೆಕ್ಟಾಗಿ ಈಗ ನಮ್ಗೆ ಮದ್ದು ರೂಟ್ ಹೋಗ್ತೇವೆ ಮದ್ದು ರೂಟ್ ಇಲ್ಲ ಸಡ್ಲೇ ಇಲ್ಲ ಮದ್ದೂರು ಸಟ್ಲೆಲ್ಲ ಬಸ್ಸೇ ಇಲ್ಲ ಅಣ್ಣ ಅಣ್ಣ ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ಕಾಲೇಜು ಹತ್ತುವರೆ ಮೇಲೆ ಆಗೋದು ಹತ್ತುವರೆಯಿಂದ ಒಳಗಡೆ ನಾವು ಯಾವತ್ತೂ ಹೋಗಿಲ್ಲ ನಾವು ಇಲ್ಲ ಆಮೇಲೆ ಡ್ರೈವರ್ಗಳು ಮಿರರ್ ಇರೋದಂತ ಮಿರರ್ ನೋಡ್ಕೊಂಡು ನೋಡ್ಕೊಂಡ್ ನಿನ್ಸ್ಬಕ್ತಾನೆ ಮಕ್ಳು ಹತ್ತಿದ್ರೆ ಹೊಂಟೋಗುದು ಡೋರ್ ಹಾಕ್ಬಿಡುದು ಜನ ರಸ್ತಿದ್ರೆ ಇಂಜರಿ ಡೋರ್ ಹಾಕ್ಬಿಟ್ಟು ಮುಂಚೆ ಕಾಲಿಲ್ವ ನಡ್ಕೋರಿ ಅನ್ನೋದು ಅದೇ ಗವರ್ಮೆಂಟ್ ಬಸ್ ಅವ್ನು ಇಷ್ಟ ಬಂದಾಗ ನಿನ್ಸ್ಬೇಕ ಅವ್ನ ಸಂಬಳ ತಗೊಳಕ್ ಬತ್ತಿರೋದು ಅದ್ ಬಿಟ್ಬಿಟ್ಟಿ ನಮ್ದು ಬಸ್ ಒನ್ ಹೊರಂಗಡ್ರ ಅವ್ರು ಮುಂಚಾರ ಕಾಲಿಲ್ವಾಣ ನಡ್ಕೋದ ಬನ್ನಿ ಅಂತಾರೆ ಅದೆಲ್ಲನೂ ನಾವೇ ಅವ್ರು ಹೆಂತ್ ಕೇಳ್ಬೇಕು ಹೆಣ್ಮಕ್ಳು ಇದ್ರೆ ನಮ್ಮನ್ನೂ ಬಿಟ್ಬಿಟ್ಟು ಹೊಂಟೋಗೋದು ಏನ್ಕೆ ಫ್ರೀ ಮಾಡಿಲ್ಲವಾ ಸಿರಮಯ್ಯ ದುಡ್ಡು ಕೊಡ್ತಿಲ್ಲ ಅವ್ರಿಗೆ ಯಾಕಂದ್ರೆ ಹೆಣ್ಮಕ್ಳು ಹಚ್ಚಿಸ್ಬೇಕಾಡಪ್ಪ ಅವರು ಮನೆಯವ್ರು ಕಳಿಸ್ತಾರೆ ಓದಿ ಅವಳು ಭವಿಷ್ಯ ಅವಳು ಕಟ್ಟಕೊಳ್ಳಿ ಅಂತ ಮನೆ ಕಳಿಸ್ತಾರೆ ಅಣ್ಣ ಆಮೇಲೆ ವಿಡಿಯೋ ಮಾಡ್ಕೊಳ್ಳೋದು ಪೊಲೀಸ್ ಸ್ಟೇಷನ್ ಕೊಡ್ತೀನಿ ಅನ್ನೋದು ಅಣ್ಣ ನಾನೇ ಬೆಳಗ್ಗೆ ಅಪ್ಲಿಕೇಶನ್ಗೆ ಹೋಗಿ ಬೆಳಗ್ಗೆ ಪೋಲಿಸ್ ಸ್ಟೇಷನ್ ಅವ್ರು ಮಾತನಾ ಮಾತಾಡಿದ್ರು ಪಾಯಸ ಆಯ್ತು ಸರಿ ಮುಡು ಮಗ ಹೋಗುವ ಅಂದ್ರು ಅಣ್ಣ ಕಾನೂ ಎಲ್ಲರೂ ಹೋಗಿದ್ ಅಣ್ಣ ಮಿರರಲ್ಲಿ ನೋಡೋದೇ ಇಲ್ಲ ಸುಮ್ಮನೆ ಅಷ್ಟು ಕಾಲ್ ಮಾಡುಕ್ತಾರೆ ಸುಜನ್ ಅಂತ ಅಣ್ಣ ಊರಿಗೆ ರೋಡು ಚೆನ್ನಾಗಿಲ್ಲ ಬಸ್ ಬರೋದಿಲ್ಲ ಅಂತ ಅಂದಿದ್ರು ರೋಡ್ ಮಾಡಿಸ್ಕೊಟ್ರು ಕಂಪ್ಲೇಂಟ್ ಮಾಡಿದಕ್ಕೆ ವೋಟ್ ಓಟ್ ಎಲೆಕ್ಷನಲ್ಲಿ ಕಂಪ್ಲೇಂಟ್ ಮಾಡಿದಕ್ಕೆ ರೋಡ್ ಮಾಡಿಸ್ಕೊಟ್ರು ಇವಾಗ ಎಂಟುವರೆಗೂ ಮತ್ತು ಹನ್ನೆರಡು ಎರಡೂವರೆಗೊಂದು ನಾವು ಅಲ್ಲಿಂದ ಎರಡು ಕಿಲೋಮೀಟರ್ ನಡ್ಕೊಂಡ್ಬಂದು ಬಸ್ ಹತ್ಬೇಕು ನಾವು ಲೇಟಾಗಿ ಬರೋದು ಬ ಬಂದರೆ ಪ್ರಿನ್ಸಿಪಲ್ ಸರ್ ಬೈತಾರೆ ಬೈದು ಇದು ಮಾಡ್ತಾರೆ ಸರ್ ಆಮೇಲೆ ಪೇರೆಂಟ್ಸ್ ಅಂದ್ರೆ ಇಲ್ಲಾಂದರೆ ಕ್ಲಾಸಿಗೆ ಸರ್ಸಲ್ಲ ಹಂಗೆ ಹಂಗೆ ಅಂತ ಅಂತಾರೆ ನಮಗೆ ಬಸ್ ವ್ಯವಸ್ಥೆ ಮಾಡಿಕೊಡಿ ಸರ್ ಗಾಂಧಾಳು ರಶ್ ನಿಲ್ಸದ ಇಲ್ಲ ಬಸ್ಸೇ ಇಲ್ಲ ನಮ್ಮ ಊರಿಗೆ ಒಂದು ಕಾಲ್ ಬಂದು ಮತ್ತೆ ಎಂಟು ಕಾಲ್ ಬಂದು ಎರಡೂವರೆಗೊಂದು ಮಧ್ಯಾಹ್ನದ ಸಂಜೆ ಅಲ್ಲಿಂದ ಹೋಗ್ಬೇಕು ನಾವು ಪರಿಷತ್ ಮಂಡ್ಯ ವತಿಯಿಂದ ಇವತ್ತು ನಾವೆಲ್ಲರೂ ಕೂಡ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ ಇವತ್ತು ನಗರದ ನಾನಾ ಕಾಲೇಜುಗಳಿಂದ ನೂರಾರು ವಿದ್ಯಾರ್ಥಿಗಳು ಇವತ್ತು ತಮ್ಮ ಬಸ್ಸಿನ ಸಮಸ್ಯೆನ ಬಂದಿದ್ದರು ಬಂದಿದ್ರು ಏನಾಗಿದೆ ಅಂತಂದ್ರೆ ಹತ್ತು ಗಂಟೆಗೆ ಕಾಲೇಜ್ ಇರ್ತದೆ ಎಂಟೂವರೆಗೇ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ತಿಂಡಿಯನ್ನು ಕೂಡ ತಿನ್ನಲಿಕ್ಕೆ ಆಗದಲ್ಲೇ ಬಸ್ ಸ್ಟಾಪ್ನಲ್ಲಿ ಬಂದು ವೆಯ್ಟ್ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ ಅವರೂರಿಂದ ನಗರಕ್ಕೆ ತಲುಪಲು ಕೇವಲ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಟೈಮ್ ಸಾಕು ಆದರೆ ಬಸ್ಗಳು ಇನ್ ಟೈಮ್ಗಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಒಂದು ಒಂದೂವರೆ ಗಂಟೆ ಮುಂಚೆ ಬಂದು ವಿದ್ಯಾರ್ಥಿಗಳು ಕಾಯುವಂಥ ಪರಿಸ್ಥಿತಿ ಆಗಿದೆ ಎಷ್ಟೋ ಜನ ವಿದ್ಯಾರ್ಥಿನಿಯರು ಊಟ ತಿಂಡಿ ಮಾಡಿದಲೇ ಬಂದು ತಲೆ ಸುತ್ತು ಬಸ್ ಸ್ಟ್ಯಾಂಡಲ್ಲಿ ಬಿದ್ದಿರೋಂತಹ ಲೋ ಬಿಪಿಯಾಗಿ ಉದಾಹರಣೆಗಳು ಕೂಡ ನಮ್ಮ ಮಂಡ್ಯದಲ್ಲಿದೆ ಇವತ್ತು ನಾವು ಹೇಳ್ತಿರೋದು ಇಷ್ಟೇ ಏನೋ ಸರಿಯಾದ ಸಮಯಕ್ಕೆ ಇನ್ ಟೈಮ್ಗೆ ಬಸ್ಗಳು ಬೇಕು ಪೀಕ್ ಅವರ್ಸಲ್ಲಿ ರೂರಲ್ ಬರೆ ಭಾಗದಿಂದ ಸಿಟಿಗಳಿಗೆ ಬಸ್ಬೇಕು ಮತ್ತು ಇವತ್ತೇನು ಕಾಲೇಜುಗಳು ನಾಲ್ಕೂವರೆ ಐದು ಗಂಟೆಗೆ ಮುಗಿದ್ರೆ ಸ್ಪೆಷಲ್ ಕ್ಲಾಸ್ಗಳು ಅವರು ಮನೆಗೋಗಿ ತಲುಪೋಷ್ಟೊತ್ತಿಗೆ ಆರೂವರೆ ಏಳು ಗಂಟೆ ಆಗುತ್ತೆ ಎಷ್ಟೋ ಜನ ಗ್ರಾಮೀಣ ಭಾಗದಲ್ಲಿ ಅವ್ರ ಪೋಷಕರು ಹೆಣ್ಮಕ್ಳನ್ನ ಕಾಲೇಜ್ಗಳಿಗೆ ಕಳ್ಸೋಕ್ಕೂ ಕೂಡ ಹೆದರುವಂಥ ಪರಿಸ್ಥಿತಿ ಇದಾಗಿದೆ ಯಾಕೆಂದರೆ ಮನೆಗೆ ಬರೋಷ್ಟೊತ್ತಿಗೆ ಹೆಣ್ಮಕ್ಳು ಕತ್ತಲಾಗುತ್ತೆ ಅಕಸ್ಮಾತ್ ಏನಾದರೂ ಸಮಸ್ಯೆ ಆದರೆ ಯಾರಪ್ಪ ಅನ್ನೋಂಥ ಭಯದಿಂದ ಹೈಯರ್ ಎಜುಕೇಷನ್ಗೂ ಇವತ್ತು ಹೆಣ್ಮಕ್ಳನ್ನ ಕಳಿಸೋಕ್ಕೂ ಭಯದ ವಾತಾವರಣ ಇವತ್ತು ನಿರ್ಮಾಣ ಆಗ್ತಾ ಇದೆ ಹಾಗಾಗಿ ಇವತ್ತು ನಾವು ಏನು ಮನವಿ ಮಾಡ್ತಾ ಇದ್ದೀವಿ ಅಂತಂದರೆ ಇವತ್ತು ಏನು ಶಕ್ತಿ ಯೋಜನೆ ಬಂದಿದೆ ಅದರಿಂದ ಸಮಸ್ಯೆ ಆಗಿಲ್ಲ ಅದು ನಾವು ಸ್ವಾಗತ ಮಾಡ್ತೇವೆ ಆದರೆ ಅದರಿಂದ ಏನು ಹೆಚ್ಚುವರಿ ಬಸ್ಗಳನ್ನು ರೆಡ್ಯೂಸ್ ಮಾಡಿದ್ರು ಅದರಿಂದ ಇವತ್ತು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ ಹಾಗಾಗಿ ಕಳೆದ ಒಂದೂವರೆ ವರ್ಷದಿಂದ ಕೂಡ ಮನವಿ ಅಥವಾ ಏನು ಕೆ ಎಸ್ ಆರ್ ಟಿ ಸಿ ಡಿಪೋ ಮ್ಯಾನೇಜರ್ಗೆ ನಾವು ರಿಕ್ವೆಸ್ಟ್ ಮಾಡಿದ್ರು ಕೂಡ ಯಾವುದೇ ರೀತಿ ಗ ಗಮನಾರ್ಹ ಬದಲಾವಣೆ ಆಗಿಲ್ಲ ಹಾಗಾಗಿ ಇವತ್ತು ನಾವು ಏನು ಹೋರಾಟ ಮಾಡಿದ್ದೇವೆ ಇದರ ಒಂದು ತಿಂಗಳ ಕಾಲಾವಕಾಶವನ್ನು ಕೆ ಎಸ್ ಆರ್ ಟಿ ಸಿ ಸಂಸ್ಥೆಗೆ ನಾವು ಮಂಡ್ಯ ಕೊಡ್ತಾ ಇದ್ದೇವೆ ಸರಿಯಾದ ಸಮಯಕ್ಕೆ ಬಸ್ಗಳು ಮತ್ತು ಹೆಚ್ಚುವರಿ ಬಸ್ಗಳು ಬೇಕು ನೂರು ಜನ ನೂರೈವತ್ತು ಜನ ಒಂದು ಬಸ್ ಸ್ಟಾಪ್ನಲ್ಲಿ ವೆಯ್ಟ್ ಇದ್ದರೆ ಕೇವಲ ಎಂಬತ್ತು ಜನ ಹೋಗ್ತಾರೆ ಇನ್ನೊಂದು ಎಂಬತ್ತು ಜನ ವಿದ್ಯಾರ್ಥಿಗಳು ಕಾಲೇಜಿಂದ ವಂಚಿತರಾಗ್ತಾರೆ ಒಂದು ಒಂದೂವರೆ ಗಂಟೆ ಲೇಟಾಗಿ ಬಂದರೆ ಅವರಿಗೆ ಇದು ಏನು ಅಟೆಂಡೆನ್ಸ್ ಸಿಗಲ್ಲ ಎಪ್ಪತ್ತೈದು ಪರ್ಸೆಂಟ್ಗಿಂತ ಕಡಿಮೆ ಅಟೆಂಡೆನ್ಸ್ ಇದ್ದರೆ ಅವರಿಗೆ ಏನು ಎಕ್ಸಾಮಿನೇಷನ್ಗೂ ಕೂಡ ಕೂರಿಸಲ್ಲ ಈ ಪರಿಸ್ಥಿತಿ ಎದುರಾಗಿದೆ ಒಂದು ತಿಂಗಳೊಳಗಡೆ ಇವರು ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಾವು ಬೃಹತ್ ಹೋರಾಟಕ್ಕೆ ಕರೆ ಕೊಟ್ಟು ನಮ್ಮ ಮಂಡ್ಯದಲ್ಲಿರ್ತಕ್ಕಂಥ ಎಲ್ಲ ಕಾಲೇಜುಗಳಿಂದ ದೊಡ್ಡ ಒಂದು ಹೋರಾಟವನ್ನು ಮಾಡ್ತೇವೆ ಗುರುಪ್ರಸಾದ್ ಅಂತ ಕರ್ನಾಟಕ ದಕ್ಷಿಣ ಪ್ರಾಂತ ಸಹಕಾರ್ಯದರ್ಶಿ ಜನ ಬರುವಂತ ಕೆಪಾಸಿಟಿ ನೂರ ನೂರೈವತ್ತು ಜನ ವಿದ್ಯಾರ್ಥಿಗಳು ಕಾಯ್ತಾ ಇರ್ತಾರೆ ಇವತ್ತು ಒಂದು ಒಂದೂವರೆ ಗಂಟೆಗಳ ಕಾಲ ಅವರು ತಿಂಡಿ ತಿಂದಲೇ ಬಂದು ಬಸ್ ಸ್ಟಾಪಲ್ಲಿ ಕಾಯುವಂತ ಪರಿಸ್ಥಿತಿ ಎದುರಾಗಿದೆ ಸರ್ ದಯವಿಟ್ಟು ನಾವು ಇವತ್ತು ಮನವಿ ಮಾಡ್ಕೊಂತ ಇದ್ದೇವೆ ಏನು ಸರ್ ಮಾರ್ಗದಲ್ಲಿ ಮಾಡಿ ಓಕೆ ಸರ್ ಸರ್ಗದಲ್ಲಿ ಇದು ಬಾಂಧವ್ಯಗಳ ಬೆಸುಗೆ